ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತು ಒಂದು ಆರ್ಟಿಕಲ್ನ ನೋಡಿದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ತುಂಬ ಜನ ಶಿಕ್ಷಕ ಆಕಾಂಕ್ಷಿಗಳು ವೆಯ್ಟ್ ಮಾಡ್ತಾ ಇದ್ದಂತಹ ಒಂದು ನ್ಯೂಸ್ ಅಂತಲೇ ಹೇಳ್ಬೋದು ಇದನ್ನು. ತುಂಬ ಜನಕ್ಕೆ ಬೇಜಾರು ಕೂಡ ಆಗಿರುತ್ತೆ. ಎಲ್ಲರೂ ಕೂಡ ಬರೀ ಹೇಳೋದೇ ಆಯಿತು, ನೇಮಕಾತಿ ಆಗುತ್ತೆ, ಮಾಡ್ತಾರೆ, ಯಾವಾಗಾಗುತ್ತೆ ಇವಾಗಾಗುತ್ತೆ, ಇಷ್ಟು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ತಾರೆ ಅಂತ ಅಂದ್ಬಿಟ್ಟು ಬರೀ ಹೇಳೋದಾಯಿತು, ಯಾವಾಗ ಮಾಡ್ತಾರೆ ಅನ್ನುವಂತಹ ಒಂದು ಬೇಸರದಿಂದನೂ ಕೂಡ ವಿಡಿಯೋನ ನೋಡ್ತಾ ಇದ್ದೀರಾ. ಖಂಡಿತವಾಗ್ಲೂ ನನಗೆ ಅರ್ಥ ಆಗುತ್ತೆ, ಒಬ್ಬ ಶಿಕ್ಷಕಿಯಾಗಿ ಮತ್ತೊಬ್ಬ ಶಿಕ್ಷಕ ಆಕಾಂಕ್ಷಿಯ ಒಂದು ನೋವು ಅರ್ಥ ಆಗುತ್ತೆ. ಫೈನ್. ಇವಾಗ ದಾವಣಗೆರೆಯಲ್ಲಿ ನಮ್ಮ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪನವರು ಒಂದು ಸುದ್ದಿಗೋಷ್ಠಿಯಲ್ಲಿ ಮಾತಾಡಿ ಹೇಳಿದ್ದಾರೆ. ಏನು ಹೇಳಿದ್ದಾರೆ ಅಂತಂದರೆ, ನನ್ನ ತಮ್ನೇಲಲ್ಲಿ ನಾನು ಹಾಕಿದೆ, ರಾಜ್ಯ ಸರ್ಕಾರದಿಂದ ಶಿಕ್ಷಕ ಹುದ್ದೆ ಆಕಾಂಕ್ಷಿಗಳಿಗೆ ಗುಡ್ ನ್ಯೂಸ್ ಅಂತ. ಸೊ ಏನದು ಗುಡ್ ನ್ಯೂಸ್ ಅನ್ನೋದನ್ನು ನಾನು ಡೈರೆಕ್ಟಾಗಿ ಹೇಳ್ಬಿಡ್ತೀನಿ. ಸೊ ಶಿಕ್ಷಕ ಹುದ್ದೆ ಆಕಾಂಕ್ಷಿಗಳಿಗೆ ರಾಜ್ಯ ಸರ್ಕಾರ ಇವಾಗ ಒಂದು ಭರ್ಜರಿ ಗುಡ್ ನ್ಯೂಸನ್ನು ನೀಡಿದೆ. ಏನಪ್ಪ ಅಂತಂದರೆ, 16,000 ಶಿಕ್ಷಕರ ನೇಮಕಾತಿಗೆ ಹಣಕಾಸು ಇಲಾಖೆಯಿಂದ ಒಪ್ಪಿಗೆ ಸಿಕ್ಕಿದೆ ಅಂತ. ಸೊ ಹಣಕಾಸು ಇಲಾಖೆಯಿಂದ ಪರ್ಮಿಷನ್ ಸಿಕ್ಕಿದ ಮೇಲೆ ಅವರು ಯಾವ ಕ್ಷಣದಲ್ಲಿ ಬೇಕಾದರೂ ನೋಟಿಫಿಕೇಷನ್ ಹೊರಡಿಸುವಂತಹ ಸಾಧ್ಯತೆ 99% ಇರೋದ್ರಿಂದ ಸೊ ನಿಮ್ಮ ಒಂದು ಪ್ರಿಪ್ರೇಷನ್ ಈಗಲೇ ಶುರು ಮಾಡ್ಕೊಳ್ಳಿ. ಸೊ ಇಲ್ಲಿ ಅವರು ಕ್ಲಿಯರಾಗಿ ಹೇಳಿದ್ದಾರೆ ನೋಡಿ. ಹೀಗಂತ ಸಚಿವ ಮಧು ಬಂಗಾರಪ್ಪನವರೇ ಹೇಳಿದ್ದಾರೆ, ಹಣಕಾಸು ಇಲಾಖೆಯಿಂದ 16,000 ಶಿಕ್ಷಕರ ನೇಮಕಾತಿಗೆ ಇವಾಗ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಅಂತ ಅಂದ್ಬಿಟ್ಟು. ಸೊ ಯಾವ ವಿಭಾಗಗಳಿಗೆ ಎಷ್ಟೆಷ್ಟು ಅನ್ನೋದನ್ನು ಕೂಡ ಹೇಳಿದ್ದಾರೆ ಅವರು. ಅನುದಾನಿತ ಶಾಲೆಗಳಿಗೆ 6,000 ಶಿಕ್ಷಕರ ಒಂದು ನೇಮಕಾತಿಗೆ ಇವಾಗ ಗ್ರೀನ್ ಸಿಗ್ನಲ್ ಸಿಕ್ಕಿರುವಂಥದ್ದು. ಹಾಗೆಯೇ ಕಲ್ಯಾಣ ಕರ್ನಾಟಕ ಭಾಗಕ್ಕೆ 5,000. ಸೊ ಅದು ನಮಗೆ ಮುಂಚೆನೇ ಗೊತ್ತಿತ್ತು, 5,000 ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ತಾರೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಅಂತ. ಸೊ ಇನ್ನು ಉಳಿದ ಭಾಗಕ್ಕೆ 5,000 ಶಿಕ್ಷಕರನ್ನ ತಗೊಳ್ತಾರೆ ಅಂತ ಹೇಳ್ಬಿಟ್ಟು ಇವಾಗ ಆಲ್ರೆಡಿ ಹಣಕಾಸು ಇಲಾಖೆಯಿಂದ ಒಪ್ಪಿಗೆ ಸಿಕ್ಕಿದೆ, ಸದ್ಯದಲ್ಲಿಯೇ ನೇಮಕಾತಿಯ ಒಂದು ಪ್ರಕ್ರಿಯೆ ನಡೆಯುತ್ತೆ ಅಂತ ಹೇಳಿ ಮಾನ್ಯ ಮಧು ಬಂಗಾರಪ್ಪನವರು, ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ಇವಾಗ ಆಲ್ರೆಡಿ ಹೇಳಿದ್ದಾರೆ. ಸೊ ಇದನ್ನ ಯಾವಾಗ ಕಾರ್ಯರೂಪಕ್ಕೆ ತರ್ತಾರೆ ಅಂತ ಗೊತ್ತಿಲ್ಲ. ಬಟ್ ನಮಗೆ ಇನ್ನೂ ಒಂದು ಕ್ವೆಶನ್ ನಮ್ಮ ಮೈಂಡಲ್ಲಿ ಬರೋದೇನಪ್ಪ ಅಂತಂದರೆ, ಇತ್ತೀಚೆಗಷ್ಟೇ ಬಜೆಟ್ ಏನಾಯ್ತಲ್ಲ, ಆ ಬಜೆಟ್ನಲ್ಲಿ 5,000 ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ತೀವಿ ಅಂತ ಹೇಳಿದರು. ಇನ್ನು ಉಳಿದ 5,000 ತರ್ಕಬದ್ಧವಾಗಿ ಮಾಡ್ಕೊಳ್ತೀವಿ ಅಂತ ಹೇಳಿದ್ರು. ಅಂದರೆ ಮಾಡಿದ್ರು ಮಾಡ್ತೀವಿ, ಮಾಡಿಲ್ಲ ಅಂತಂದ್ರೂ ಇಲ್ಲ ಅಂತ. ಸೊ ಆ ರೀತಿಯಾಗಿ ಅವ್ರಿಗೆ ಕನ್ಫರ್ಮ್ ಇರಲಿಲ್ಲ, ಹಾಗಂತ ಹೇಳಿದರು. ಸೊ ಇವಾಗ ಒಂದು ಸುದ್ದಿಗೋಷ್ಠಿನಲ್ಲಿ ಮಾತನಾಡಿ ಇವರು ಹೇಳಿದ್ದಾರೆ, 16,000 ಶಿಕ್ಷಕರ ನೇಮಕಾತಿ ಆಗುತ್ತೆ, ಅದರಲ್ಲೂ ಅನುದಾನಿತ ಶಾಲೆಗಳಿಗೆ 6,000, ಹಾಗೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ 5,000, ಇನ್ನು ಉಳಿದಂತೆ 5,000 ಅಂತ. ಸೊ ನೋಡೋಣ, ಆದಷ್ಟು ಬೇಗ ಇವರು ಹೇಳಿರುವಂತಹ ಮಾತುಗಳು ನಿಜವಾಗಿ ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೆ ಇದೊಂದು ಗುಡ್ ನ್ಯೂಸ್ ನಿಜಕ್ಕೂ ಸಿಗಲಿ ಅಂತ ನಾನು ಕೇಳ್ಕೊತೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.